ಮೇ 9ರಂದು ವಿಕ್ಕಿ ಕನ್ನಡ ಚಿತ್ರ ಬಿಡುಗಡೆ, ಭರತ್ ತಾಳಿಕೋಟೆ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 9/5/2025ರಂದು ರಾಜ್ಯದಾದ್ಯಂತ ವಿಕ್ಕಿ ಕನ್ನಡ ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ. ಎಲ್ಲಾ ಕಲಾವಿದರು ಉತ್ತರ ಕರ್ನಾಟಕದ ರಂಗಭೂಮಿ ಕಲಾವಿದರಾಗಿದ್ದು, ಮುಖ್ಯವಾಗಿ ಹಾಸ್ಯಭರಿತ ಚಿತ್ರ ಇದಾಗಿದೆ. ಎಲ್ಲರೂ ಇಷ್ಟಪಡುವ ರೀತಿಯಲ್ಲಿ ಚಿತ್ರವನ್ನು ನಿರ್ಮಿಸಲಾಗಿದೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ಹಾಸ್ಯ ಕಲಾವಿದ ಹರೀಶ್ ಹಿರಿಯೂರ್ ಕೂಡ ಭಾಗಿಯಾಗಿ ಮಾತನಾಡಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ ಹೂಗಾರ, NKS TV4 Gadag.
ರಂಗಭೂಮಿ ಕಲಾವಿದರು ಹೀರೋ ಆಗ್ಲಿ, ಇಲ್ಲ ಕಾಮಿಡಿ ನಟರಾಗ್ಲಿ, ಇಲ್ಲಿಂದನೇ ಅಲ್ಲಿ ನೋಡಕತ್ತಾರ. ಸ್ಪೆಷಲಿ ಉತ್ತರ ಕರ್ನಾಟಕದ ಜನರನ್ನ ಜಾಸ್ತಿ ಪ್ರೀತಿ ಮಾಡ್ತಾರೆ. ಯಾಕಂತಂದ್ರೆ ನಮ್ಮ ಭಾಷೆ, ನಮ್ದು ಒಂದು ಭಾಷೆ ಸೊಗಡನ್ನ ಅಲ್ಲಿ ಬಹಳ ಇಷ್ಟಪಡ್ತಾರ ಅಂತ ಹೇಳಿ ನಡೆದೈತಿ ಇಷ್ಟ ದಿವಸ. ಅದಕ್ಕ ದಯವಿಟ್ಟು ಅವರಿಗೆ ಆದಷ್ಟು ಈ ವಿಕ್ಕಿ ಪಿಕ್ಚರ್ ಎಲ್ಲರೂ ನೋಡಿ ಆ ಆಶೀರ್ವಾದ ಮಾಡ್ಬೇಕು. ಈಗ ಅವ್ರ ಅಂದಂಗ ಡೈರೆಕ್ಟರ್ ಸರ್, ಇದು ಪ್ರೊಡ್ಯೂಸರ್ ಅಂದಂಗ ಯಾರು ನಮ್ಮ ಮ್ಯಾಗ ದುಡ್ಡು ಹಾಕಕ್ ಇಷ್ಟಪಡಲ್ಲ. ಯಾಕಂತಂದ್ರೆ ಏನಾಗುತ್ತೋ ಏನಿಲ್ವೋ, ಆದಷ್ಟು ಆ ಕಡೆಯವ್ರನ್ನ ಬೆಳ್ಸಕ್ ಪ್ರಯತ್ನ ಪಡ್ತಾರೆ ಎಲ್ಲರೂ. ಆದ್ರ ಅವ್ರು ಬೆಂಗಳೂರಿಂದ ಈ ಕಡೆ ಉತ್ತರ ಕರ್ನಾಟಕಕ್ಕೆ ಬಂದು ಅದ್ರೊಳಗೆ ಒಬ್ಬ ರಂಗಭೂಮಿ ಕಲಾವಿದನ್ ತಗೊಂಡು ಅವ್ನ ಹೀರೋ ಮಾಡಿ ಅವನ ಬಂಡವಾಳ ಹಾಕಕತ್ತಾರಂದ್ರ ಅದು ನಿಜವಾಗ್ಲೂ ಅವ್ರದ್ದೊಂದು ದೊಡ್ಡ ಗುಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕ ದಯವಿಟ್ಟು ಉತ್ತರ ಕರ್ನಾಟಕದವ್ರು, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತ ಏನಿಲ್ಲ, ಕರ್ನಾಟಕದವ್ರು ಕರ್ನಾಟಕದವ್ರನ್ನ ಬೆಳೆಸಿರಿ ಅಂತ ಅಷ್ಟೇ ಕೇಳೋದು, ಮತ್ತೇನಿಲ್ಲ. ಆ ರಿಲೀಸ್ ಡೇಟು ಮೇ 9 ಐತಿ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಇದನ್ನ ಸಿನಿಮಾ ನೋಡಿ ಇಡೀ ಸಿನಿಮಾ ತಂಡ ಪ್ರೋತ್ಸಾಹ ನೀಡಬೇಕು. ಇನ್ನೂ ಅವ್ರು ಹೇಳಿದಂಗೆ ಹೆಚ್ಚು ಹೆಚ್ಚಿನ ಉತ್ತರ ಕರ್ನಾಟಕದ ಕಲಾವಿದರು ಹಾಕೊಂಡು ಸಿನಿಮಾ ಮಾಡಕ್ ಅವ್ರಿಗೆ ಪ್ರೋತ್ಸಾಹ ನೀಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊಂತ ಇದ್ದೀನಿ.
ಇಲ್ಲಿ ಯಾವ ಥಿಯೇಟ್ರಿಗೆ ಸರ್? ಇಲ್ಲಿ ಯಾವ ಥಿಯೇಟ್ರ್ ತಗೊಂಡು ಗದಗ?
ಇನ್ನೂ ಕನ್ಫರ್ಮ್ ಇಲ್ಲ ಸರ್.
ಬುಧವಾರ ಫೈನಲ್ ಮಾಡ್ಕೊಂತೀವಿ ಸರ್, ನೋಡ್ಕೊಂಡು.
ಹೌದಾ ಸರ್?
ಒಟ್ಟಿನಲ್ಲಿ ಈಗ ಈ ಭಾಗದಲ್ಲಿ ಹೆಚ್ಚಿಗೆ ರಿಲೀಸ್ ಆಗುತ್ತೆ.
ಓಕೆ.
ಸರ್, ಈಗ ಭರತ್ ಅವರು, ನೀವು ಹರೀಶ್ ಅವರು ಮೂಲತಃ ರಂಗಭೂಮಿ ಕಲಾವಿದರು.
ಹೌದು ಸರ್.
ಇತ್ತೀಚಿನ ದಿನಮಾನದಲ್ಲಿ ನೋಡಿದ್ರೆ ರಂಗಭೂಮಿ ಕಲೆನ ನಾಶ ಕಂಡಂಗೆ ಕಾಣ್ತದೆ. ಇದ್ದಷ್ಟು ಕಲಾವಿದರು ನೀವು ಸಿನಿಮಾ ರಂಗಕ್ಕೆ ಹೋಗ್ಬಿಟ್ರೆ ಅದ್ರ ಕತೆ ಏನು ಅಂತ?
ಹಾಂ ಸರ್.
ಅದ್ರ ಬಗ್ಗೆ ಹೇಳ್ತೀನಿ ಸರ್ ನಾನು. ಈಗ ನಾನು ಕಾಮಿಡಿ ಕಿಲಾಡಿ 2-3 ಸೀಸನ್ ಹೋದ್ರೆ ಅಲ್ಲಿ ಅಂದ್ರೆ ಈಗ ಕಂಟಿನ್ಯೂ ಮಾಡಕ್ ಆಗಲ್ಲ. ಯಾಕಂತಂದ್ರೆ ಅಲ್ಲಿ ಹೋಗಿರೋದ್ರಿಂದ ಅವ್ರು ಕರೆದಾಗ ಇಲ್ಲ ಅವ್ರ ಶೂಟಿಂಗ್ ಇದ್ದಾಗ ನಾವು ಹೋಗ್ಲೇಬೇಕಾಗತ್ತ. ಆದ್ರೆ ಅಲ್ಲಿ ಬಿಡುವಿದ್ದಾಗಂತೂ ನಾವ್ ಮತ್ತೆ ಏನು ಮಾಡಲ್ರಿ, ಸೀದಾ ರಂಗಭೂಮಿಗೆ ಬರ್ತೀವಿ. ಬನಶಂಕರಿ ಜಾತ್ರೆ ಅಂತಿತ್ತು, ಆ ಜಾತ್ರೆ ಮಾಡಿದ್ವಿ. ಅಂಬಳೇಶ್ವರ ಜಾತ್ರೆ ಅಂತಿತ್ತು, ಅದು ಮಾಡಿದ್ವಿ. ಗೊಡಚಿ ಜಾತ್ರೆ ಅಂತ ಮಾಡಿದ್ವಿ. ನಾವ್ ಈಗ ಅಲ್ಲೇನ್ ಪಿಕ್ಚರ್ಗೆ ಹೋಗಿವಿ, ನಾವೇನೋ ನಟರಾಗಿವಿ ಅಂತಂದ್ರ ನಾವು ಹತ್ತಿದ್ದೇನೆ ರಂಗಭೂಮಿ. ನಾವ್ ಸಾಯೋವರೆಗೂ ಅದ್ ಇದು ಸಿನಿಮಾ ಇರುತ್ತಿಲ್ಲ ಗೊತ್ತಿಲ್ಲ, ನಾವ್ ಸಾಯೋವರೆಗೂ ರಂಗಭೂಮಿ ಪಾರ್ಟ್ ಮಾಡಿ ಸಾಯ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನೊಂದು ಸರ್, ನಿಮ್ಮ ಪ್ರಶ್ನೆಗೆ ಇತ್ತೀಚಿನ ದಿನಗಳಲ್ಲಿ ನಾಟಕಕ್ಕೆ ಜಾಸ್ತಿ ಬೆಲೆ ಇದೆ.
ಹೌದು ಸರ್.
ಸೊ ನಾವೆಲ್ಲ ಬದುಕಿರೋದು, ಮನೆ ಕಟ್ಕೊಂಡು ಕಾರಲ್ಲಿ ಓಡಾಡ್ತಾ ಇರೋದು ರಂಗಭೂಮಿ ದುಡ್ಡಿಂದಾನೆ. ನಾವು ಅದನ್ನ ಅಷ್ಟು ಈಸಿಯಾಗಿ ಬಿಡಲ್ಲ. ಎಲ್ಲರೂ ಸ್ವಂತ ಕಂಪ್ನಿ, ಅವನದು ಒಂದಿದೆ, ನಂದು ಒಂದಿದೆ, ನಮ್ಮ ಕಂಪ್ನಿ ಬರ್ತಾನೆ, ಇನ್ನೊಬ್ರ ಕಂಪ್ನಿ ಹೋಗ್ತಾನೆ.
ಈಗ ಆಲ್ಮೋಸ್ಟ್ ಈಗ 3 ಜನರೊಳಗೆ ಇಬ್ರು ಕಂಪ್ನಿ ಮಾಡಕ್, ಹಿಂಗಾಗಿ ಅವ್ರ ಕಂಪ್ನಿ ಬಂದ್ ಮಾಡೋದ್ರು
ಸೊ ರಂಗಭೂಮಿ ಬಗ್ಗೆ ನಮ್ಮಂತ ಯಂಗ್ಸ್ಟರ್ಸ್ ಇರೋವರೆಗೂ ಸೊ ಅದು ಸುಭದ್ರವಾಗಿರುತ್ತೆ. ನಿನ್ನೆ ತಾನೇ ಮಣಗಿರಿ ಹಿರೇಸ್ವಾಮಿ ಅವರು ತಿಳ್ಕೊಂಡ್ರೆ ನಮ್ಗೆ ಗೊತ್ತಿರ್ಬೋದು. ಅವರು ಒನ್ ಆಫ್ the Mangalagiri Tontadarya Mangalagiri ನಾಟ್ಯ ಸಂಘದ ಓನರು.
ಅವ್ರು ಒಂದು 25-30 ವರ್ಷದಿಂದ ಕಂಪ್ನಿ ನಡೆಸಿದ್ರು.
ಸೊ ನಮ್ಮಂತ ಯಂಗ್ಸ್ಟರ್ಸ್ ಇರೋವರೆಗೂ ಇದೆ ಸರ್. ಸದ್ಯಕ್ಕೆ ಇರ್ತೀವಿ, ಏನು ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡಿ, ರಂಗಭೂಮಿ ಇರುತ್ತೆ.
ಅದು ಒಂದ್ ಸ್ವಲ್ಪ ಕಡಿಮೆ ಆಗೈತಿ ರಂಗಭೂಮಿ ಬಗ್ಗೆ ನೀವು ಅಂದಂಗ ಒಲವು ಕಡಿಮೆ ಆಗೈತಿ. ಯಾವಾಗ ಅಂತಂದ್ರೆ ಅದು ಒಂದ್ ಸ್ವಲ್ಪ ಡ್ಯಾನ್ಸಿಂದು ಡಬಲ್ ಮೀನಿಂಗ್ ಡೈಲಾಗ್ಗಳಿಂದ ಅವಾಗ ಏನಾಗಿತ್ತು ಅಂತಂದ್ರೆ ಅದೊಂದ್ ಸ್ವಲ್ಪ ಹಾಕಿದಾಗ ಬರ್ತಾರ ಅನ್ನೋದು ಒಂದ್ ನಮಗೂ ಒಂದು ತಪ್ಪು ಕಲ್ಪನೆ ಇತ್ತು. ಅವಾಗ ಡ್ಯಾನ್ಸ್ ಹಾಕಿದ್ರೆ ಜನ ನೋಡ್ತಾರಂತ. ಅದನ್ನ ಹಾಕ್ತಾ ಹಾಕ್ತಾ ನಾವೇನ್ ಮಾಡ್ಕೊಂಡ್ವಿ, ಈ ಕ್ಲಾಸ್ ಜನರನ್ನ ಕಳ್ಕೊಂಡ್ ಫ್ಯಾಮಿಲಿ ಅವರ ಜನರನ್ನ ಕಳ್ಕೊಂಡ್ವಿ. ಅದ್ ನಮ್ ತಪ್ಪನ್ನ ನಾವು ತಿದ್ಕೊಂಡು ಈಗ ಕಂಪ್ಲೀಟ್ ನಮ್ದು ಯಾವ್ದೇ ಕಂಪ್ನಿಯಲ್ಲಿ ಡ್ಯಾನ್ಸ್ ಇಲ್ಲ, ಅಶ್ಲೀಲ ಪದಗಳಿಲ್ಲ, ಒಳ್ಳೆ ನಾಟಕ ಆಡಿದ್ವಿ ಅಂತಾನೆ ಈಗ ಬನಶಂಕರಿ ಜಾತ್ರೆಯಲ್ಲಿ ನೀವು ಹೂ ಅಂದ್ರೆ ಗಿಚ್ಚಕ್ಕಿನಿ, ಇಲ್ಲ ಅಂದ್ರೆ ಹುಚ್ಚಾಕಿನಿ. ಆಲ್ಮೋಸ್ಟ್ ಏನಿಲ್ಲ ಅಂತಂದ್ರು 1 ಕೋಟಿ ರೂಪಾಯಿ ಸರಿ ಕಲೆಕ್ಷನ್ ಇರ್ತದ ಬರೀ ಒಂದೂವರೆ ತಿಂಗಳೊಳಗ. ಅದಕ್ಕೆ ಈ ನಾಟಕದ ಬೆಲೆ ಐತಿ. ಮತ್ ರಿಪೀಟ್ ಬಂದೈತೆ ಅದು, ಕಾಲೇಜ್ ಹಾಕರ್ ರಿಪೀಟ್ ಅಂತಾರಲ್ಲ, ಅದ್ ನಾವ್ ಒಳ್ಳೇದ್ ಕೊಟ್ರೆ ಒಳ್ಳೇದ್ ಮಾಡ್ತಾರ ಅಂತ ಗೊತ್ತಾಗಿ ಈಗ ಎಲ್ಲಾ ಕಂಪ್ನಿಯವರು ಒಳ್ಳೆ ಸ್ಟೇಜ್, ಒಳ್ಳೆ ಹಾಸನಗಳನ್ನ ಎಲ್ಲ ಕೊಡಕತ್ತಿಂದ ಈಗ ಮತ್ ಫ್ಯಾಮಿಲಿ ಜನ ಬಂದು ನಾಟಕ ನೋಡಿ ಮತ್ತೆ ರಂಗಭೂಮಿ ಈಗ ಇಂಪ್ರೂವ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸ್ಟಾರ್ಟ್ ಮಾಡೋಣ ಅಂತ ಒಂದು ಹೊಸ ಪ್ರಯತ್ನ ಅಂತ ನಿರ್ದೇಶಕರು ಹೇಳ್ದಂಗೆ ಅದನ್ನೇ ನಾನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದನೇ ಒಂದು ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದೀವಿ. ನೋಡೋಣ, ಇಲ್ಲಿನ ಭಾಗದ ಕಲಾ ಪೋಷಕರು ಹೇಗೆ ನಮ್ಮನ್ನ ಪ್ರೋತ್ಸಾಹಿಸ್ತಾರೋ ಅದೇ ರೀತಿ ನಾವು ಮುಂದೆ ತಗೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಅದಕ್ಕೆ ನಿಮ್ಮ ಸಹಕಾರನೂ ಬೇಕು ಅಂತ ಕೇಳ್ಕೊತಾ ಇದೀವಿ. ದಯವಿಟ್ಟು ಎಲ್ಲರೂ ನಮ್ಮ ಈ ಒಂದು ಪ್ರಯತ್ನನ ಸಹಕರಿಸಿ. ನೋಡೋಣ, ಇದೇ ರೀತಿ ಸಹಕಾರ ಸಿಕ್ಕರೆ ಮುಂದಕ್ಕೆ ಇನ್ನು ಹೆಚ್ಚಿಗೆ ಈ ಭಾಗದ ಕಲಾವಿದರನ್ನ ಇಟ್ಕೊಂಡೇ ಮಾಡೋ ಪ್ಲಾನು ಇದೆ ನಮಗೆ. ಅಲ್ಲಿ ನೋಡೋಣ, ಈ ಒಂದು ಪ್ರಯತ್ನ ಮುಂದೆ ಸಕ್ಸಸ್ ಆದ್ರೆ ನಮ್ಮ ಆ ಪ್ರಯತ್ನಗಳು ಕೈಗೂಡುತ್ತೆ ಅನ್ಕೊಂಡಿದ್ವಿ.
ಸಕ್ಸಸ್ ಈ ಮುಖಾಂತರ ಈ ನಿರ್ಮಾಪಕರು ಉಳಿಸ್ಕೊಂಡ್ರೆ ಇನ್ನೊಂದು ಹೆಚ್ಚು ಹೆಚ್ಚು ಸಿನಿಮಾಗಳು ಬರಕ್ಕೆ
ಮತ್ತೆ ಇನ್ನೊಂದೇನಂದ್ರೆ ನಮ್ಮ ಆಸೆ ಇರೋದು ಹೆಚ್ಚಿಗೆ ಇಲ್ಲಿ ಈ ಭಾಗದ ರಂಗಭೂಮಿ ಕಲಾವಿದರನ್ನೇ ಇಟ್ಕೊಂಡು ಮತ್ತೆ ಒಂದು ಕತೆ ಮಾಡೋಣ ಅಂತ ಪ್ಲಾನ್ ಮಾಡಿದೀವಿ. ಇದ್ರ ಸಕ್ಸಸ್ ಮೇಲೆ ಅದು ಡಿಪೆಂಡ್ ಆಗಿದೆ.
ಅದು ಡಿಪೆಂಡ್ ಆಗುತ್ತೆ.
ಸೊ ಅದಕ್ಕೆ ಆದಷ್ಟು ನಾವು ಈ ಭಾಗನೇ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ.
ನಿಜವಾಗ್ಲೂ ನಾವು ಹೇಳ್ಬೇಕಂತ thank you sir. ಯಾಕಂದ್ರೆ ಬೆಂಗಳೂರವರು ಉತ್ತರ ಕರ್ನಾಟಕದ ಕಲಾವಿದರ ಮೇಲೆ ಬಂಡವಾಳ ಹಾಕಿ ಸಿನಿಮಾ ಮಾಡ್ತಾ ಇದ್ದಾರೆ. ನಮ್ಮವರು ಸಿನಿಮಾ ನೋಡೋದು, ಮಾಡೋದು, ಬೆಳೆಸೋದು ತುಂಬಾ, ಆದ್ರೆ ಸಿನಿಮಾ ಪ್ರೊಡ್ಯೂಸರ್ ಬಹಳ ಕಡಿಮೆ. ಅಂಥದ್ರಲ್ಲಿ ಬೆಂಗಳೂರಿಂದ ಉತ್ತರ ಕರ್ನಾಟಕದ ಕಲಾವಿದರ ಮೇಲೆ ಅವ್ರು ಬಂಡವಾಳ ಹಾಕಿದ್ದಾರೆ. ನಿಮ್ಗೆ ಯಶಸ್ಸು ಸಿಗ್ಲಿ, ಮತ್ತೆ ಇಂಥ ನೂರಾರು ಸಿನಿಮಾಗಳು ಮಾಡೋಣ ಸರ್.
ನಾನು ಮಂಜುನಾಥ್ ಗೋವಿಂದ ಅಂತ ನಾಟಕ ಮನೆಯಲ್ಲಿ ಕಾಮಿಡಿ ಪಾತ್ರ ಮಾಡ್ತಿದ್ದೆ. ನಾಟಕ ರಂಗದಲ್ಲಿ ದೊಡ್ಡ ಹೆಸರು ನಮ್ಮದು. ಅದನ್ನ ನೋಡಿ ನಮ್ಮ ಸರ್ ಬಾ ಸಿನಿಮಾ ಮಾಡುವ ಅಂತೇಳಿ ಬೆಳ್ಳಿ ತೆರೆಯಾಗ ಕರ್ಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ಯೂಟ್ಯೂಬಲ್ಲಿ ಮಾಡ್ತಾಯಿದ್ದೆ. ಯೂಟ್ಯೂಬಲ್ಲಿ ಫಸ್ಟ್ ಹರೀಶ್ ಸರ್ ಕರ್ಕೊಂಡು ಬಂದರು. ಆಮೇಲೆ ಸಿನಿಮಾದಲ್ಲಿ ನಮ್ಮ ಭರತ್ ಸರ್ ಸ್ಥಳೀಯ ಕರ್ಕೊಂಡು ಹೋಗಿದ್ದಾರೆ. ಏನೋ ಸಣ್ಣ ಪುಟ್ಟ ಕಲಾವಿದ ಸಿನಿಮಾದಲ್ಲಿ ಮಾಡಿದ್ದೀನಿ. ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ಎಲ್ಲ ಈ ಚಿತ್ರವನ್ನು ನೋಡಿ ನಮ್ಮನ್ನು ಆಶೀರ್ವಾದ ಮಾಡ್ಕೊಬೇಕಂತ ಕೇಳ್ತಾ ಇದ್ದೀನಿ.
ದಿನಾಂಕ ಒಂದು ಎರಡು.
ಮೇ ಇದೆ ಅಂತ.
ರಿಲೀಸ್ ಇದೇ 9ನೇ ತಾರೀಕಿಗೆ ರಿಲೀಸ್ ಆಗ್ತದೆ ಸರ್ ಎಲ್ಲ ಟಾಕೀಸ್ಗೆ.
ಮೇ ತಾರೀಕು.
ದಯವಿಟ್ಟು ಸಿನಿಮಾ ಟಾಕೀಸ್ಗೆ ಬಂದು ಸಿನಿಮಾ ನೋಡ್ಕೊಂಡು.
ಹೊರಗಿನವರಲ್ಲ, ಭಾವನೆ ಆಗ್ಬೇಕು. ರಾಜಧಾನಿ ಕೊಟ್ಟಿವ್ರು ನಮ್ಮವರ. ಹಿಂಗಾಗಿ ಎಲ್ಲ ಫ್ಯಾಮಿಲಿನೇ ಇದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ನಾವು ನಾಟಕನ್ನ ಒಂದೇ ಫ್ಯಾಮಿಲಿ. ಯಾಕಂದ್ರೆ ನಮ್ಗೆ ಯಾರು ಹೊರಗಿನ ಕನ್ಯಾ ಕೊಡಲ್ಲ, ನಮ್ಗೆ ಹೊರಗಿನ ಹೊರಗೂ ಸಿಗಲ್ಲ. ಹಿಂಗಾಗಿ ನಮ್ಮವರ ಮದುವೆ ಆಗೋದ್ರಿಂದ ನಮ್ಗೆ ಯಾರು ರಿಲೇಷನ್ ಇಲ್ಲ ಅಂದ್ರೆ ಅವ್ರು ದೂರದಿಂದ ಚಿಕ್ಕಪ್ಪನ ಮಕ್ಕಳ ಇಲ್ಲ ದೊಡ್ಡಪ್ಪನ ಮಕ್ಕಳ ಇರ್ತಾರೆ. ಹಿಂಗಾಗಿ ಇವತ್ತು ವಿಕ್ಕಿ ಪಿಕ್ಚರ್ಗೋಸ್ಕರ ನಾ ಅದನ್ನ ಸಪೋರ್ಟ್ ಮಾಡಕ್ ಬಂದೀನಿ. ಯಾಕಪ್ಪ ಅಂತಂದ್ರ ಉತ್ತರ ಕರ್ನಾಟಕದ ಅದ್ರಲ್ಲಿ ಸ್ಪೆಷಲಿ ಮೊದ್ಲೇನಿತ್ತು, ಹಳೆ ಕಾಲದಾಗ ಹೆಂಗಿತ್ತು ಅಂತಂದ್ರ ರಂಗಭೂಮಿಗೆ ಬಂದು ಇಲ್ಲಿ ಕಲಾವಿದರನ್ನ ತಗೊಂಡೋಗಿ ಸಿನಿಮಾ ಆರ್ಟಿಸ್ಟ್ ಮಾಡ್ತಿದ್ರು. ಈಗ ಹೆಂಗೈತೆ ಅಂತಂದ್ರ ಅದು ಉಲ್ಟಾ ಆಗ್ಬಿಟ್ಟೈತಿ, ಅಲ್ಲಿವರೆಗೆ ಇಲ್ಲಿ ಬರಕತ್ತಾರ. ಅದಕ್ಕೋಸ್ಕರ ಇದಕ್ಕ ಸಿನಿಮಾ ಮೊದ್ಲು ತಾಯಿ ಬೇರು ಅಂತಂದ್ರ ಅವಾಗ ರಂಗಭೂಮಿನೇ ಅಂತಿತ್ತು. ಅದಕ್ಕೋಸ್ಕರ ಈ ಮತ್ತೆ.